ಮಾಸ್ತರ ಇದ್ರಾಗ ಏನ್ ಕೇಳ್ಯಾರಿ ಕವಿಗಳು?
ಏನ್ ಕೇಳ್ತಾರೆ ಕವಿಗಳು?
ನಗದಿ ತೂತಿನಂದು ಹಾಯ್ದು ಬಂದಕ್ಕಿ ಯಾರು?
ಹೌದ್ ಹೌದಲ್ಲ, ನಗದ ತೂತಿನಂದ ಹಾಯ್ದು ಬಂದಕ್ಕೆ ಯಾರು?
ಮಾಸ್ತರ್, ನಗದ ತೂತಂದ್ರ ಎಷ್ಟ್ ಇರ್ತೈತಿ?
ಏ ಒಟ್ಟ ಸಣ್ಣ ಪ್ರಮಾಣ ಇರ್ತೈತ್ರಿ ನಗದ ತೂತ.
ಸಣ್ಣ ಪ್ರಮಾಣ ಇರ್ತೈತಿ.
ಅಂತಕ್ಕೆ ಒಬ್ಬಾಕಿ ನಗದ ತೂತಿನಾಗ ಹಾದ ಬಂದಾಳ.
ಹೌದ್ ಹೌದ್ರಲ್ಲ.
ಏನ ಕಾರಣ ಆಕಿ ನಗದ ತೂತಿನಾಗ ಹಾದಾಳ?
ಹೌದು, ಅಲ್ಲಿ ಹಾಯಾಕ ಏನ್ ಕಾರಣ ಇತ್ತ?
ಏನ ಕಾರಣ?
ಹೌದು.
ಯಾವ ಸಂದರ್ಭ ಸಂದರ್ಭಕ್ಕೆ ಒದಗಿ ಬಂದಿತ್ತ?
ಹೌದ್ ಹೌದ್ರಲ್ಲ.
ಹೌದಲ್ಲ?
ಮತ್ತೇನ್ ಕೇಳ್ಯಾರ ಕವಿಗಳು?
ಏನ್ ಕೇಳ್ಯಾರು?
ಬೋಳ ನೆತ್ತಿಯ ಋಷಿ ಯಾವ?
ಆ ಬೋಳ ನೆತ್ತಿ ಋಷಿ ಯಾವದಾನ?
ಹೌದ್ ಹೌದ್ರಲ್ಲ.
ಒಟ್ಟ ಅವ ಕೂದಲನ ಬೆಳೆದಿಲ್ಲ.
ಹೌದು.
ಹೊಳ್ಳಿ ಹಂಗ ಬಂದ ಅವ ಮತ್ ಕೂದಲು ಬೆಳೆದಾವು.
ಹೌದ್ರಲ್ಲ.
ಹೌದಲ್ಲ?
ಹೌದು.
ಒಟ್ಟು ಬೋಳ ನೆತ್ತಿ ಋಷಿ ಯಾವ?
ಏನ್ ಕಾರಣಕ್ಕ ಕೂದ್ರ ಹೋಗ್ಯಾವ ಅವಂಗ?
ಹೌದ್ ಹೌದಲ್ಲ.
ಎತ್ತರ ಸಂಬಂಧ ಬೋಳ ಆಗ್ಯಾನ ಅವ.
ಹಾ ಹಾ ಹಾ
ಮತ್ ಏನ್ರಿ ಅದೇನೇನು ಹಚ್ಕೋತಾರಲ್ಲ ಕೂದ್ಲ ಬರಾಕ ತಿಳಿಯಾಗ,
ಹಾ ಅವಾಗ ಮತ್ತೆ ಹೊಳ್ಳಿ ಬಂದಾವತ್ತೀರಿ.
ಏನ್ ಇವನು ಹಚ್ಕೊಂಡ್ ಬರ್ಸ್ಯಾನು?
ಏನ್ ನೋಡುದಿಲ್ಲ ಇವ್ರು ಹಂಗ ಹಚ್ಕೊಂಡ್ ಬರ್ಸ್ತಾರೆ.
ಏನ್ ನೋಡುಲ್ಲ ಮಾಸ್ತರ್, ಹೆಂಗ್ ಹೆಂಗ್ ಬರ್ತಾರ.
ಹೌದ್ ಹೌದ್ರಿ.
ಏ ಮುಳ್ಳಿನ ಹಂದಿಗೆ ಏದ ಅಂತಾರೋ ತಮ್ಮ, ಏ ಹೇಳೋ ಯಾವಲೆ ಓತಪನ್ನವಾಯ್ತೋ, ಏ ಹೇಳೋ ತೇರಾದ ಶೆಟ್ಟ ಉಳ್ದೈತಿ ಹಲ್ಲೆ ಜನಮ.
ಅಲ್ಲಿ ಜನಮಯಂಗ ತಾಳೆ ತಾಗೆ ಕಾಗೆ
ಏ ಏಳೇಳು ತೇರಾದ ಶೆಟ್ಟ ಉಳ್ದೈತಿ ಹಲ್ಲೆ ಜನ್ಮ ಹ್ಯಾಂಗ.
ಅಲ್ಲಿ ಜನಮಯಂಗ ತಾಳೆ ತಾಗೆ ಕಾಗೆ
ಏ ಐಲಾ ದೇವಿಗೆ ಹಲ್ಲೆ ಅನ್ಬೇಡ ತಮ್ಮ, ಏ ಹಲ್ಲ ಮುರ್ದೇನೋ ಅಬ್ರ ಹೋದೇತೋ, ಏ ದೆಕ್ಕ ದೆಕ್ಕೆಗೆ ಯವನ ಕಾವಲ್ ಮಾಡರೇ ಬೈಕೈ ನೆವ ಮಾಡ್ಯ.
ಮಾಡಿ ಹೋದೆ ತಾಗೆ ಕಾಗೆ
ಏ ದೆಕ್ಕ ದೆಕ್ಕೆಗೆ ಯವನ ಕಾವಲ್ ಮಾಡರೇ ಬೈಕೈ ನೆವ ಮಾಡ್ಯ.
ಮಾಡಿ ಹೋದೆ ತಾಗೆ ಕಾಗೆ
ಏ ಕ್ಲಾಸ್ ಎಂಬ ಪ್ರಾಣಿ ಹೊಟ್ಟೆ ತ್ಯಾಂಗೋ ತಮ್ಮ. ಮಾಸ್ತರ್ ಇಲ್ಲೇನ್ ಕೇಳ್ತಾರ ನೋಡ್ರಿ ಕವಿಗಳು.
ಏನ್ ಕೇಳ್ತಾರ್ರಿ?
ಮುಳ್ಳಿನ ಹಂದಿಗೆ ಏದ ಅಂತಾರೋ ತಮ್ಮ?
ಹೌದ್ ಹೌದಲ್ಲ, ಅಹಿಲ್ಯಾದೇವಿಗೆ ಹಲ್ಲೆ ಅಣಿಬೇಡ ತಮ್ಮ.
ಹೌದು.
ಹೌದಲ್ಲ, ಮತ್ತೇನ್ ಕೇಳ್ತಾರು?
ಮುಳ್ಳಿನ ಹಂದಿಗೆ ಏದ ಅಂತಾರೋ ತಮ್ಮ?
ಹೌದ್ ಹೌದ್ರಲ್ಲ.
ಹೇಳೋ ಯಾವಲ್ಲಿ ಉತ್ಪನ್ನವಾಯಿತು?
ಹಾ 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 ಮತ್ತೇನಾತ್ರಿ?
ಅಹಿಲಾದೇವಿಗೆ ಹಲ್ಲಿ ಏನ್ ಬೇಡ ತಮ್ಮ, ಹಲ್ಲ ಮುರಿದೇನೋ ಒಬ್ಬರ ಹಾದಿತ್ತು.
ಹೌದಿಲ್ಲ? ಹಲ್ಲ ಮುರಿದೇನೋ ಒಬ್ರು ಹಾದಿತ್ತು.
ಮತ್ತೇನ್ ಕೇಳ್ತಾರ ಕವಿಗಳು?
ಏನ್ ಕೇಳ್ತಾರ್ರಿ?
ಕ್ರಕಲಾಸ್ ಎಂಬ ಪ್ರಾಣಿ ಹುಟ್ಟಿದ ಹೆಂಗೋ ತಮ್ಮ?
ಹಾ ಹಾ ಅದು ಯಾರ ಮನ್ಯಾಗೈತಿ?
ಹೌದೌದು, ಕ್ರಕಲಾಸ್.
ಯಾವ ಪ್ರಾಣಿ ಅದು? ಆ ಪ್ರಾಣಿ ಎಲ್ಲೈತಿ?
ಇದನ್ನು ಅನ್ನಕ್ ಬರದಿಲ್ರಿ ಮಾಸ್ತರ್.
ಯಾವ ಮನ್ಯಾಗ ಐತಿ?
ಹೌದೌದು.
ನೋಡುದ್ರಿ ಏನ್ ಹೇಳ್ತಾನ.
ಏ ನೋಡೋಣ ಏನೇನ್ ಹೇಳ್ತಾರ, ಬಾಳ್ ಬಿರ್ರಿ ಅದಾವ.
ಹಾ, ಒಟ್ಟು ಪ್ರಾಣಿ ಹೆಸರು ಹೇಳ್ಬೋದು ಕರೆ, ಈ ಪ್ರಾಣಿ ಹೆಸರು ಹೇಳ್ಬೇಕಲ್ಲ.
ಏ ಹೇಳ್ಬೋದಲ್ಲ, ನೋಡೋಣ ಎಲ್ಲಿ ಇರ್ತೈತಿ, ಏನೇನು ತಿನ್ನತೈತಿ, ನೋಡೋಣ ಏನೇನ್ ಹೇಳ್ತಾರೋ.
ಹೌದಿಲ್ಲ? ನೋಡೋಣ.
ಏ ಕ್ರಕಲಾಸ್ ಎಂಬ ಪ್ರಾಣಿ ಹೊಟ್ಟೆ ತ್ಯಾಂಗ ತಮ್ಮ, ಏ ಸಬರಿಸೋ ಪದ ಮುಗಿಲಾಕ ಬಂತು. ಏ ದಿಕ್ಕ ದಿಕ್ಕಿಗೆ ಯವನ ಕಾವಲ್ ಮಾಡರಿ ಬೈಕಡೆ ನ್ಯಾವ ಮಾಡಿ.
ಬಳಿ ಕಡೆ ಮಾಡಿ ಹೋದೆ ತಾಗೆ ಕಾಗೆ ಆಗ
ಏ ದಿಕ್ಕ ದಿಕ್ಕಿಗೆ ಯವನ ಕಾವಲ್ ಮಾಡರಿ ಬೈಕಡೆ ನ್ಯಾವ ಮಾಡಿ.
ಬಳಿ ಕಡೆ ಮಾಡಿ ಹೋದೆ ತಾಗೆ ಕಾಗೆ ಆಗ
ಎದರ್ ಜವಾಬ್ ಕೊಡತೇನಂತ ಯವರ ಗುರು ಓಡಿವ.
ಆದ
ಪದದೋತ್ರ ಬರ್ಲಿಲ್ಲ ಹಂಗ ಮನೆಗೆ ಮರೆಯಾದ.
ಹಂಗೆ ಮನೆಗೆ ಮರೆಯಾದ ಗೆಯಗ ಕಾಗೆ ಆಗ
ಪದದೋತ್ರ ಬರ್ಲಿಲ್ಲ ಹಂಗ ಮನೆಗೆ ಮರೆಯಾದ.
ಮನೆಗೆ ಮರೆಯಾದ ಗೆಯಗ ಕಾಗೆ ಆಗ
ಅಕ್ಕಲ್ಕೋಟ ತಾಲೂಕದಾಗ ಒಂದೇ ವಾಡಿ ಕವಿ ಬೇರ
ಆದ
ಮೇಕೆ ಭಾರತ ಮಾತೆಯ ಆಶೀರ್ವಾದ.
ಆಶೀರ್ವಾದ ಗೆಯಗ ಕಾಗೆ ಆಗ
ಮೇಕೆ ಭಾರತ ಮಾತೆಯ ಆಶೀರ್ವಾದ.
ಆಶೀರ್ವಾದ ಗೆಯಗ ಕಾಗೆ ಆಗ
ಏ ಬಾಲಕವೇ ರಾಜು ಕಾಸೆ ಮಾಂತರೋ, ಬಾಲಕವೇ ರಾಜು ಕಾಸೆ ಮಾಂತಾರೋ.
ಕಾಶಿ ಮಂತರೋ
ಏ ಬಾಲಕವೇ ರಾಜು ಕಾಸೆ ಮಾಂತಾರೋ.
ಹೌದ
ಏ ಬರ್ಚಾಡಿ ಅದ್ರ ಬಾಯಿ ಮಾತಲ್ಲ ಗುರುವಿನಲ್ಲಿ ವಿದ್ಯೆ ಕಲ್ತ.
ಗುರುವಿನಲ್ಲಿ ಕಲ್ತ ಹರದೇಶ ಹುಡುಗ ತಿರುಗಿ ಬೇಜವ ತ್ರಿನಾಕುಲ ಗೆಯಗ ಕಾಗೆ ಗೆಯ ಆ.